ನೀನು ಯಾಕೆ ಹೊಡೆದ್ನೆ ಯಾಕೆ ಹೊಡೆದ್ನೆ ತಡಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನಿನ್ ಸೊಸಿಗೆ ಯಾವ್ಯಾವ ಕಲ್ಕೊಂದ್ಲ? ಯಾವ್ಯಾಕಾರ ಕಲ್ಸಿರ ಕಲ್ಕೊಂಡ್ಬಿಡ್ದನೆ ಬುದ್ಧಿ ಐತಿ ಲೋಕಿಗೆ. ಹಾ, ಈಕಿ ಸೊಸಿ ಮನಿ ಬಿಟ್ಟು ಹೊಂಟಾಳಂತ ಈಕಿ ಬಂದಾಳ ನನ್ ಕೇಳಾಕ. ಹಾ, ಚಲೋ ಅದಿರ್ ಬಿಡು. ನೀವಿಬ್ರು ಅತಿ ಸುಸ್ತಾರ ಜಗಳ ಮಾಡಿರ್ ಮಂದಿ ಏನ್ ಮಾಡ್ಬೇಕ? ಹಾ, ಕೇಳಾಕ ಬಂದಾಳಿಲ್ಲಿ ಶಾಣೆ ಕದಿ ಹೋಗ ಪಾರಕ್ಕ. ಯಾಕ್ರಿ ಜಲ್ಜವಕ್ಕಾರ ಆಗಳಿಂದ ನೋಡಕತ್ತ ನಾನು ಹಂಗ ಬಾಯಿಗೆ ಬಂದಂಗ ಮಾತಾಡಕತ್ತೀರಿ. ಹಾ, ನಾವೇನು ಸುಳ್ಳು ಹೇಳಕತ್ತಿಲ್ಲ, ನೀವು ಮಾಡಿದ್ದು ಕರೆ ಐತಿ, ಅದಕ್ಕೆ ಹೇಳಕ್ ಬಂದೇವಿ. ಹ್ಮ್ ಬಾರ್ವಾ, ನೀನು ಬೇಕು ಕಡಿಮೆ ಆಗಿದ್ದಿ ನಿಮ್ಮ ಅತ್ತಿ ಪರವಾಗಿ ಮಾತಾಡಕ್ಕೆ. ಹಾ, ಬಂದಾಳಿಲ್ ಹೇಳಾಕ. ನಾ ಏನ್ ಮಾಡೇನೆ? ಮಾಡುದೆಲ್ಲ ಮಾಡಿ ನಾ ಏನ್ ಮಾಡೇನ ಅಂತ ಕೇಳ್ತಿರಲ್ರಿ ಜಲ್ಜವಕ್ಕಾರ. ನಾಚಿಕಿ ಮಾನ ಮರ್ಯಾದಿ ಏಟ್ರೋಟ್ ಐತ ನಿಮಗ? ಹಾ, ನಮ್ಮ ಮನ್ಯಾಗ ಜಗಳ ಹಚ್ಚಿಟ್ಟಾರ ನೀವ, ನಮಗೇನ್ ಗೊತ್ತಿಲ್ಲ ಅಂತ ಮಾಡಿರಿ? ಯಾಕ ಆ ನಾಲ್ಗೆ ಉದ್ದ ಮಾಡಿ ಮಾತಾಡಕತ್ತಿಯಲ್ಲ, ನಿನಗೈತಿಲ್ಲೋ ನಾಚಿಕಿ ಮಾನ ಮರ್ಯಾದಿ? ಹಾ, ಹೇಳಾಕ್ ಬಂದಾಳಿಲ್ಲ ನನಗ. ನಿಮ್ ಮನ್ಯಾಗ ನಿಮ್ ನಿಮ್ ಇದಕ್ ನೀವು ಜಗಳ ಮಾಡಿ ಈಗ ಬಂದು ನಾನು ಜಗಳ ಹಚ್ಚಿನಂತಾರ. ಹಾ, ಚಲೋ ಅದಿರ್ ಹೋಗು ಅತ್ತಿ ಸುಸ್ತಾರ ಮಂದಿ ಬೇಯಾಕ. ನನಗೇನ್ ಗೊತ್ತಾ? ಹಾ, ಆಕೆ ಎದಕ್ ಜಗಳ ಮಾಡ್ಯಾಳ ಏನೈತೆ? ಆಕೆ ಮನಿ ಬಿಟ್ಟು ಹೊಂಟ್ರ ನಾ ಏನ್ ಮಾಡ್ಬೇಕು? ನೆಟ್ಟಗ ಹೋಗಿ ನಿಮ್ಮ ಮನ್ಯಾಗ ಹೇಳ್ಕೋಗ್ರಿ, ನನಗೇನ್ ಹೇಳಾಕ್ ಬಂದಿರಿ? ತಾವ್ ತಾವ್ ಹೊಂದಾಣಿಕೆ ಇಲ್ಲ ಮನ್ಯಾಗ ನನಗೆ ಹೇಳಾಕ್ ಬಂದಾರ. ನಾವ್ ನಾವು ಹೊಂದಾಣಿಕೆ ಇದ್ದೀವ್ರಿ, ನಿಮ್ಮಂತಾರ ಕಿಡ್ಡಿ ಹಚ್ಚಾರ ಇರ್ತಾರಲ್ಲ, ಹಾ ಕಿಡ್ಡಿ ಹಚ್ಚಿ ಮಜಾ ನೋಡಾರ ಇರ್ತಾರಲ್ಲ, ಅವ್ರ ಸಂಬಂಧ ನಮ್ಮ ಮನ್ಯಾಗ ಜಗಳ ಹತ್ತಿದ್ದೀಗ. ಅಯ್ಯ, ಕಿಡ್ಡಿ ಹಚ್ಚಾರ ಏನ್ ರಗಡ ಹೇಳ್ತಿರ್ತಾರು, ನೀವ್ ಯಾಕೆ ಹಚ್ಚಿಸ್ಕೋಬೇಕು ಕಿಡ್ಡಿ? ಹಾ, ನಿಮ್ಮ ಮನ್ಯಾಗ ಚಂದಿದ್ರ ಎದಕ್ ಜಗಳ ಹಾಕಿತ್ತ? ಮನ್ಯಾಗೆಲ್ಲ ಮಾಡೋದ್ ಮಾಡಿ ಮತ್ತೆ ನನಗೆ ಹೇಳಾಕ್ ಬಂದಾರ. ತಾವ್ ಜಗಳ ಮಾಡ್ಯಾರಂತ ಮಂದಿ ಬೈತಾರಂತ. ಚಲೋ ಇಟ್ರಿ ಬಿಡ ಪದ್ಧತಿ ಅತ್ತಿ ಸುಸ್ತಾರ. ಬಾಳ್ ಮಾತಾಡ್ತೀರಿ ಜಲ್ಜವಕಾರ ನೀವು. ಹೌದ್ ನೋಡ, ಬಾಳ ಮಾತಾಡ್ತೇನೆ ನಾನು. ಏನ್ ಮಾಡ್ತಿ? ಹೌದ್ ನೋಡ, ನಾನು ನೋಡಿ ಹೇಳ್ದಕಿ. ಹಾ, ನಿಮ್ಮ ತಂಗಿದಾಳದಕಿ ಸಂಗೀತ, ಆಕಿ ಕಲಿಸ್ತಕಿ ನಾನು ನೋಡು. ಏನ್ ಮಾಡ್ತೀರಿ ಇಬ್ರು ಅತ್ತಿ ಸುಸ್ತಾರ? ಹಾ, ಏನಾರ ಮಾಡ್ತೀರಿ ನನ್ನ? ಎಷ್ಟಿರ್ಬಾರ್ದ್ಲೆ ನಿನ್ ತಿಂಡಿ? ಹಾ, ಮಾಡು ಮಟ ಮಾಡಿ ನಾನ ಮಾಡೇನಿ, ಏನ್ ಮಾಡ್ಕೋತೀರ ಮಾಡ್ಕೊರಂತಿ ನನಗ? ಹೌದ್ ನೋಡು, ನಾನ ಕಲಿಸ್ತೇಕಿ, ಆಕೆ ಯಾಕೆ ಕಲ್ಕೋಬೇಕು? ಹಾ, ನಿಮ್ಮ ಮನ್ಯಾಗ ಚಂದಾಗೆ ಇದ್ದಿದ್ರೆ ಆಕೆ ಯಾಕೆ ಕಲ್ಕೋತಿದ್ಲು? ನಿಮ್ಮ ಮನ್ಯಾಗ ಹಂಗ ಮಾಡ್ತೀರಿ ಅದಕ್ಕೆ ಕಲ್ಕೊಂಡಾಳು. ನಾ ಏನು ಇಲ್ಲದ್ದೇನ್ ಹೇಳಿಲ್ಲ, ನಿಮ್ಮ ಮನ್ಯಾಗ ಇದ್ದಿದ್ದ ಹೇಳೇನಿ. ಹಾ, ಅದಕ್ಕೆ ಗೊತ್ತಾಕಿದ್ದಿಲ್ಲ, ಹುಚ್ಚಿದ್ದಂಗೆ ಇತ್ತದ. ನಾ ಹೇಳಿದ್ಮೇಲೆ ತಿಳ್ಕೊಂಡಾಳು ಅಷ್ಟ. ಅದ್ರಾಗ ಏನೈತಿ? ಕರೆನ ಹೇಳೇನ್ ಹೋಗ ಪಾರಕ ನಾನು. ಅದೇನ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿರ ಎದ್ದು ಬಂದ್ ಎದಿಗ್ ಒದ್ದಂಗ ಆಗಿತ್ತಂತ, ಹಂಗ ಕೇಳಾಕ್ ಬಂದಾರ ನನ್ನ. ಹೋಗ್ರೋಗ್ರಿ, ಶಾನೆ ಆದಿರಿ, ನಿಮ್ಮ ಮನ್ಯಾಗ ಹುಳುಕ್ ಇಟ್ಕೊಂಡು ಮಂದಿ ಬೇಯಾಕ್ ಬಂದಾರ. ನೀವು ಮನ್ಯಾಗ ನೆಟ್ಗ ಇದ್ದಿದ್ರೆ ಯಾಕೆ ಜಗಳ ಮಾಡ್ತಿದ್ಲ? ನೀವು ಹಂಗ ಮಾಡ್ತೀರ ಅದಕ್ಕೆ ಜಗಳ ಮಾಡ್ಯಾಳು. ಹಾ, ಎಲ್ಲ ಮನ್ಯಾಗ ಹುಳುಕ್ ಇಟ್ಕೊಂಡು ಈಗ ನನ್ನ ಬೇಯಾಕ್ ಬಂದಾರ ಜಗಳ ಹಚ್ಚಿ ಅಂತೇಳಿ. ಶಾನೆ ಆದಿರ್ ಹೋಗ್ರಿ, ಹಾ, ಮಂದಿ ಕೂಡ ಜಗಳ ಮಾಡೋದಲ್ಲ, ಮನ್ಯಾಗ ನೆಟ್ಗ ಇರೋಗ್ರಿ. ಹಾ, ಬಂದಾರ ಇಲ್ಲಿ ಹೇಳಾಕ್ ನನಗ. ಎಷ್ಟಿದ್ದಿದ್ಲೆ ನಿನ್ ತಿಂಡಿ? ಹಾ, ಬಾಯಿ ಬಂದ ಮಾತಾಡ್ತಿ ನಮಗ? ಕಲ್ಸು ಮಟ್ಟ ಕಲಿಸಿ ನಾಟಕ ಮಾಡ್ತಿ ಬಿಡಾಡಿ. ನಾನ ಕಲ್ಸೇನ್ ನೋಡು, ಏನ್ ಮಾಡ್ಕೋತೀರ ಮಾಡ್ಕೊರಂತಿ. ಯಾಕ ಯಾಕ ಪಾರಕ್ಕ ನನ್ನ ಎದಕ್ ಕುಡ್ದಿ ನೀನ? ನೀನು ಯಾಕೆ ಹೊಡದ್ನೆ ಯಾಕೆ ಹೊಡದ್ನೆ? ತಡಿ. ಅಯ್ಯಯ್ಯೋ, ನಾನು ಹೊಡ್ಯಾಕತ್ತಾಳ್ರಿ ಪಾರಕ್ಕ. ಲೇ ನೋಡ್ಕೊಂತ ನಿಂತಿರಲ್ರೇ ಎಲ್ಲಾರು, ಬಿಡಿಸ್ರಲೇ, ಹೊಡೆದ್ ಕೊಲ್ತಾಳ್ಲೇ ನನ್ನ. ಬಾನ್ ಯಾವ್ಯಾಕ್ ಬಿಡ್ತಾಳ ನೋಡೇ ಬಿಡ್ತಾನೆ ನಾನು. ಬಾನ್ ಯಾವ್ಯಾಕೆ ಬಿಡ್ಸಾಕಿ? ಯವ್ವ, ನಮಗೆ ಎದಕ್ ಬೇಕಾಗೈತೆ ರತ್ನವ ಬಿಡಿಸುದು? ನಿಂತ್ ನೋಡುದು ಚಲೋ. ಹಾ, ಮತ್ ನಮಗೂ ಹೊಡೆದ್ಲಂದ್ರ ಪಾರಕ್ಕ ಏನ್ ಮಾಡುದೇವ? ಹ್ಞೂ, ಮತ್ತೆ ಬಿಡ್ಸಾಕ್ ಹೋದಿ ಅಂದ್ರ ಹೊಡ್ತಾ ತಿನ್ನದ. ತನ್ನಗ ನಿಂತ್ ನೋಡುನ್ ಸುಮ್ನೆ ರೇವ, ಎದಕ್ ಬೇಕಾಗೈತಿ?
ನಾನು ಇಟ್ಟೋತನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ಬಾಯಿಲೆ ಮಾತಾಡಕತ್ರ ಆ ನಮಗ ಹೆಂಗ್ ಬೇಕಾದಂಗ ಮಾತಾಡ್ತೀನಿ ನೀನ? ನನ್ನ ಮುಂದ ನನ್ ಸೊಸಿ ಕಲ್ಸನ್ ನೋಡಿ ಏನ್ ಮಾಡ್ಕೋತೀಯ ಮಾಡ್ಕೊಂತಿ. ಆ ಬಿಡ್ತೇನ್ ತಡಿ ನೀನ್. ಆ ಬಾಯಿಗೆ ಬಂದಂಗ ಮಾತಾಡ್ತಿ ಬಿಡಾಡಿ. ನಾನು ಬಾಯಿಲೆ ಸಾನ್ ಸುಕ್ಕಿಲೆ ಹಂಗ ಕೇಳೇ ಕೇಳಿನಿ, ಯಾಕೆ ಹಿಂಗ್ ಮಾಡಿದ್ವಾ ಅಂತೇಳಿ. ಆ ಏನಿಲ್ಲ ಸೊಕ್ಕಿಲೆ ಮಾತಾಡ್ತಾ ಹಂಗ. ಹ್ಮ್ ನಿಮ್ಮ ಮನ್ಯಾಗ ಹುಳುಕೈತಿ ಹಂಗಾತ ಹಿಂಗಾತ ಅಂತೇಳಿ ಇದನ್ನ ಮಾಡ್ತೇನ? ಮನ್ಯಾಂದ್ ಹಾರೆ ಬಗಸಿ ಎಲ್ಲಾ ಬಿಟ್ಟು ಮಂದಿ ಸುಸ್ತಾರಿ ಕಲ್ಸ್ಕೊಂತ ಅಡ್ಡಾಡೋದು, ಚಾಡ ಮಾತಾಡೋದು ಇದನ್ನ ಮಾಡ್ತೇನ ಬರೇ? ಹ್ಮ್ ಪರಕ ಬಾಯಿಲೆ ಮಾತಾಡ್ ನೀನ್, ಹೊಡಿದದಕ್ಕ ಅದಕ್ಕ ಇಷ್ಟತನ ನಾನು ಬಾಯ್ಲೆನ ಮಾತಾಡಿನಿ. ಹಾ ಬಾಯ್ಲೆ ಮಾತಾಡಿದ್ದು ನಾಟ್ಲಿಲ್ಲ ನಿನಗ, ಅದಕ್ಕ ಹೊಡದ್ನಿ. ನೀನೇನಿಲ್ಲ ನಿನ್ನ ನೀನು ತಪ್ಪು ತಿಳ್ಕೊಂಡಿ ಪಾರಕ್ಕ. ಹ್ಮ್ ನಾ ಏನ್ ಹೇಳ್ಕೊಟ್ಟಿಲ್ಲ, ಹಂಗ ಮಾತಾಡ್ಸಿನಿ ನಿನ್ ಸೊಸಿನ. ಈ ಗಿರ್ಜಿ ಕಲ್ಲಿ ಕೂಡಿ ಸುಳ್ಳು ಹೇಳಾರ ನಿನ್ ಮುಂದೆ, ನನಗ ನಿನಗ ಜಗಳ ಹಚ್ಚಿಡಾಕ. ನೀ ಏನ್ ಮಾತಾಡ್ಕೊ ಹೋಗ್ಬೇಡ, ನನಗ ಎಲ್ಲ ಗೊತ್ತೈತಿ ಯಾರ್ ಸುಳ್ಳು ಹೇಳಕತ್ತಾರು ಯಾರ್ ಸುಳ್ಳು ಹೇಳಕತ್ತಿಲ್ಲ ಅಂತೇಳಿ. ನೀನು ಹಿಂಗ ಬಂದ್ರ ಹಂಗ, ಹಂಗ ಬಂದ್ರ ಹಿಂಗ. ಇಲ್ಲಿ ನೋಡಿಲೆ, ಇದೇ ಕಡೆ ಹೇಳಕತ್ತ ನಿನಗ. ನನ್ನ ಮನಿ ಸುದ್ದಿಗ್ ಬನ್ನಿ, ನನ್ನ ಸುಸ್ತಾರಿ ಕಲಿಸಿನಿ, ಹಂಗಾತು ಹಿಂಗಾತು ಅಂತೇಳಿ ಏನಾರ ನನ್ನ ಮನಿ ಸುದ್ದಿಗ್ ಬರ್ಬೇಕು ನೀನು. ಈಗ ಹೊಡೆದನಿ, ಆಮೇಲೆ ಮತ್ತೆ ಏನ್ ಮಾಡ್ತಾನೆ ನನಗ ಗೊತ್ತ. ಆಟ ಹಚ್ಚಿನ ಇದನ್ನ ಹಾ ಕಲಿಸ್ಕೊಂತ ಅಡ್ಡಾಡೋದು, ಜಗಳ ಮಾಡಕ್ ಹಚ್ಚಿ ಮಜಾ ನೋಡುದು ನಗುದು, ನಿನ್ನೇನ್ ನಿನ್ನ ಬಿಡುದೇ ಇಲ್ಲ ನಿನ್ನ. ಈಗ ಯಾಡ ಕೊಟ್ಟ ನೀನ, ಮತ್ತೆ ಇನ್ನೊಮ್ಮೆ ಏನಾರ ಇಂಥ ಸುದ್ದಿ ಬರ್ಬೇಕು ಏನ್ ಮಾಡ್ತಾನೆ ನಿನ್ನ. ಆತ್ ನಡಿಯೇ ನಡಿ, ಹಾರೆ ನೋಡುನು. ಈಕಿ ಕುಡ್ಕೊಂತ್ರ ಇಲ್ಲೇ ಕುಂದ್ರದಕ್ಕತಿ. ಬಿಡಾಡಿ ಬರ್ಲಿ ಮಾಡ್ತಾನೆ ಕಿನ್ನ. ನನ್ನ ಮನೆ ಸುದ್ದಿ ಬರ್ಲಿಕ್ಕೆ ಕೈಕಾಲ ಮುರಿತೇನೆ ಕಿವು. ಬಿಡಾಡ್ಯಾರ ಕಲ್ಲಿ ಗಿರ್ಜಿ ಜಗಳ ಹಚ್ಚಿದ್ರಲ್ಲ ನೀವು, ಆ ಚಾಡ ಹೇಳಿ ಜಗಳ ಹಚ್ಚಿ ಮೋಜು ನೋಡಕತ್ತೀರನ ಇಲ್ಲೇ? ಮಾಡ್ತೇನ್ರಲ್ಲಿ ಬಿಡಾಡ್ಯಾರ, ಸಿಗರಿ ನನ್ನ ಕೈಯಾಗ ಐತ್ ನಿಮಗ. ಇದು ನಂತರೂ ಮರಿದಿಲ್ಲ ನಾನು, ನೆನಪಿಟ್ಕೋತಾನ ಇದನ್ನ. ಅಯ್ಯ ಹಂಗ ನೆನಪಿಟ್ಕೋದೇನು, ಒಂದ್ ಹಾಳ್ಯಾಗ ಬರೆದು ಕೊಡ್ತೇವಿ ಕೋಡಿಲಿ, ಪೆನ್ನು ಬುಕ್ಕು ಕೋಡು ಬರೆದು ಕೊಡ್ತೇವಿ, ಬರೆದು ಇಟ್ಕೊಂಡು ನೆನಪಿಟ್ಕೋ. ಇಲ್ಲಿ ಏನೇನಾಗೈತಲ್ಲ ಎಲ್ಲಾನು ಬರೆದು ಕೊಡ್ತೇವಿ, ನೆನಪಿಟ್ಕೋ, ಬಿಡುದಿಲ್ಲ ಅಂತ. ಆಗ ಬಿಡಾಡಿ ಹೋಗು, ನೀ ಏನ್ ಮಾಡ್ತಿ ನಮ್ಮನ್ನ? ಬೇರೆ ಕೆಲವ ಬಾ ಹೋಗುನ್ ಬಾ, ನಾವು ಈಕಿ ಕೂಡ ಏನ್ ಮಾತಾಡ್ತಿ. ಹೋಗ್ರಲೇ ಬಿಡಾಡ್ಯಾರ ಹೋಗ್ರಿ, ಮಾಡ್ತಾನೆ ನಿಮ್ಮನ್ನ. ಒಂದಲ್ಲ ಒಂದಿನ ನನ್ನ ಕೈಯಾಗ ಸಿಗಬೇಕ ನೀವು. ಎಲ್ಲಿ ಹೋಗ್ತೀರಿ? ಇದ ಊರಾಗ ಇರ್ತೀರಿ. ಹಾ ಸಿಕ್ಕಾಗ ಮಾಡ್ತಾನೆ ನಿಮ್ಮನ್ನಿಬ್ರು. ಅಡಿಬಿಟ್ಟ್ಯಾರು ಕಲ್ಲಿ ಗಿರ್ಜಿ ಹಾ ಚಾಡ ಹೇಳಿ ಜಗಳ ಹಚ್ಚಿದ್ರಲ್ಲ, ನನ್ನ ಹೊಡ್ಸಿದ್ರಲ್ಲ ಆ ಪಾರಕ್ಕನ ಕಡೆ ಐತ್ಲೆ ನಿಮಗ. ಸಿಗರಿ ನನ್ನ ಕೈ ನನ್ನ ಕೈಯಾಗ ಐತ್ ನಿಮಗ. ಬರ್ತೀರಿ ಬರ್ತೀರಿ, ಒಂದಲ್ಲ ಒಂದಿನ ನನ್ನಂತೆಕ ಬಂದ ಬರ್ತೀರಿ. ಹಾ ಊರಿಗೆ ಬಂದಾಕಿ ನೀರಿಗೆ ಬರೋದಿಲ್ಲನ ನೋಡ್ತೇನೆ ನಾನು. ನನ್ನಂತೆಕ್ ಬಂದಾಗ ಹೇಳ್ತೇನೆ ಬಿಡಾಡ್ಯಾರ ನಿಮಗಿಬ್ಬರಿಗೆ. ಅಯ್ಯಯ್ಯ ನೀವೇನ ನೋಡ್ಕೊಂತ ನಿಂತಿರಲ್ಲ ಇಲ್ಲಿ, ಮಂಗ್ಯಾ ಕುಣಿಯಕತ್ತನ ಹಂಗ್ಯಾಕ್ ಬಾಯ್ ಬಿಟ್ಕೊಂಡು ನೋಡಕತ್ತೀರಿ? ಹಾರೆ ಬಗಸಿ ಏನಾರ ಐತಿಲ್ಲ? ಹಾ ಯಾರ ಇಬ್ರು ಜಗಳ ಮಾಡಕತ್ತಾರಂದ್ರ ನಿಂತ್ಕೊಂಡು ನೋಡಾಕ ಬರ್ತಾರ ನೋಡು. ಹಾರೆ ಬಗಸಿ ಎಲ್ಲಾ ಬಿಟ್ಟು ಹೋಗೋಗ್ರಿ, ಹಾರೆ ಮಾಡೋಗ್ರಿ. ಅಯ್ಯಯ್ಯ ಬಾರಿ ಬಿಡ ನಿಂದು, ನೀನು ಮಂದಿ ಜಗಳ ನಿಂತ್ ನೋಡುದಿಲ್ಲನ? ಹಾ ಬಾ ಚಂದ ಮಾತಾಡ್ತಿ ಬಿಡು. ಬಾರ ರತ್ನವ ಬಾ, ಅದೇನ ಅಂತಾರಲ್ಲ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗಂತ. ನಮಗೆ ಎದಕ್ ಬೇಕಾಗಿತ್ತು ಇಕ್ಕಿದು, ಏನಾರ ಮಾಡ್ಕೊಂಡು ಹೋಗ್ವಾಳ್. ಬಾ ಹೋಗುನ್ ಬಾ, ಹಾರೆ ನೋಡುನ್. ನಡಿಯವ ಹಾರೆ ಮಾಡ್ಬೇಕ್ ನಾ, ಎಲ್ಲ ಹಾರೆ ಹಂಗ ಕುಂತತ್ ನಂದು. ಹಾ ಟೈಮ್ ಇಲ್ಲ ನಡಿ ಹೋಗುನ್. ಬಿಡಾಡ್ಯಾರ ಹೋಗ್ರಿ, ಟೈಮ್ ಇಲ್ಲ ಅಂತಾರ. ಮತ್ತೆ ಮಂದಿ ಯಾರ ಜಗಳ ಮಾಡಕತ್ರ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ಕೊಂತ ನಿಂದಿರ್ತಾರ. ಆಕೆ ಹೊಡ್ಯಾಕತ್ತಾಳ ನನ್ನ, ಬಿಡಸಾಕ್ ಬರೋದ್ ಬಿಟ್ಟು ಬಾಯ್ ತಕೊಂಡ ನೋಡ್ಕೊಂತ ನಿಂತಾರ. ಬಿಡಾಡ್ಯಾರ ಸಿಗರ್ಲಿ ನನ್ನ ಕೈಯಾಗ ಮಾಡ್ತೇನೆ ನಿಮ್ಮನ್ನ. ಬರ್ತೀರಿ ನೀವು ಬರ್ತೀರಿ ಒಂದಲ್ಲ ಒಂದಿನ ನನ್ನ ಕೈಯಾಗ, ಅವಾಗ ಹೇಳ್ತೇನೆ ನಿಮಗ. ಹಲೋ ಬೇವಾ. ಹಾ ಹಲೋ ಸಂಗೀತಾ, ಆರಾಮದಿಯವ? ಏನ್ ಮಾಡಕತ್ತಿದ್ದಿ? ನಾ ಏನಾರ ಮಾಡ್ವಲ್, ನೀ ಅದನ್ ಬಿಡು, ನಾ ಊರಿಗೆ ಬರ್ತೇನೆ ಬೇ. ಊರಿಗೆ ಬರಾಕಿ ಈಗ ಯಾಕ್ವಾ? ಹಬ್ಬಿಲ್ಲ ಏನಿಲ್ಲ, ಈಗ ಯಾಕ? ಏನಾರ ಕೆಲಸ ಐತನ?
ಅಂದ್ರ ಹಬ್ಬ ಹುಣಿವಿದ್ದಾಗ ಅಷ್ಟ ಬರ್ಬೇಕನ್ಬೆ, ಬರಾಕ ಬರ್ದನ ನಾ ತವ್ರ ಮನಿಗೆ? ಈ ಹಂಗೆ ಹೇಳಿಲ್ವಾ ನಾನು? ಅಲ್ಲ, ಒಮ್ಮೆ ನಮ್ಗಿಲ್ಲ ಊರಿಗೆ ಬರ್ತೇನೆ ಅಂದೆಲ್ಲ, ಅದಕ್ಕೆ ಈಗ ಯಾಕೆ ಅಂತ ಕೇಳಿನಿ. ಅಲ್ಲೇ ಇರಾಕ್ ಬರತ್ತೇನೆ ನಾನು ಪರ್ಮನೆಂಟ್ ಆಗಿ. ಅಂದ್ರೆ ಈಗ ಒಂದಷ್ಟು ದಿನ ಇರ್ತಾನೆ ಅಲ್ಲೇ, ಆಮೇಲೆ ಬೇರೆ ಮನಿ ಮಾಡ್ಕೊಂಡು ಹೊಕ್ಕೇನಂತ. ಅದಕ್ಕೆ ಬರ್ತಾನಿ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡನಿ, ಅಣ್ಣನ ಕಳಿಸ್ ನೀನು, ಅವನ ಜೊತೆ ಬರ್ತಾನಂತ. ಇಲ್ಲೇ ಇರಾಕ ಯಾಕ ಏನಾತ? ಜಗಳಾದು ಮಾಡಿದೇನೆ? ಯಾರು ಕೂಡ ಜಗಳ ಮಾಡಿದಿ? ಗಂಡನ್ ಕೂಡ ಮಾಡಿದೆ, ನಿಮ್ಮ ಅತ್ತಿ ಮಾವನ್ ಕೂಡ ಮಾಡಿದೆ, ಯಾರು ಕೂಡ ಜಗಳ? ಏನಾನ ಏನಾತನ್ನೋದು ಹೇಳೇವ. ಏನಾತು, ಎದಕ್ ಬರಾಕಿ? ಹಾ, ಚಂದಾಗಿ ಹೇಳು ಏನನ್ನೋದು. ಹ್ಮ್ ಜಗಳ ಅಂದ್ರ ಯಾರು ಕೂಡ ಅಂದ್ರ ಎಲ್ಲಾರು ಕೂಡ ಜಗಳ. ನಾ ಅಲ್ಲಿ ಬರಾಕೆ ಈಗ ರೆಡಿ ಆಗಿ ನಾನು ಕಳಿಸ್ನಿ ಅನ್ನಾನ. ಕಳ್ಸೋದು ಬಿಡುದು ಆಮೇಲೆ ಏನಾತನ್ನೋದು ಹೇಳು ನನಗೊಂದಿಟ ಅರ್ಥ ಆಗುವಂಗೆ ಹೇಳು. ಹಾ, ಏನ್ ಹೇಳಾಕತ್ತಿ ನೀನು ನನಗೆ ಅರ್ಥ ಆಗವಲ್ದು, ಏನಾತನ್ನೋದು ಹೇಳು ಚಂದಗೆ. ಏನಾತಂದ್ರ ಇಷ್ಟೆಲ್ಲ ಆತ್ ನೋಡು. ಅದಕ್ಕೆ ಇವತ್ತು ಮುಂಜಾನ್ಯಾಗ ಹೋಗಿದ್ನಿ ನಾನು, ಅಲ್ಲೇ ಬರ್ಬೇಕಂತ ಮಾಡಿದ್ನ್ಯಾ, ಮತ್ತೆ ಬೇಡ ಆಮೇಲೆ ಇಷ್ಟು ಜಲ್ದಿ ಹೋದ್ರೆ ಗಾಬ್ರೆಕಾರ ಅಂತೇಳಿ ನನ್ನ ಫ್ರೆಂಡ್ ಮನೆಗೆ ಸುಮಾನ್ ಮನೆಗೆ ಹೋಗಿದ್ನಿ. ಆಮೇಲೆ ಅಲ್ಲಿ ಬರಾಕಿದ್ನಿ. ಆದ್ರೆ ಏನು ಮಾಡು, ಹಿಂದಾಗಡೆ ಸಂಜು ಬಂದು ಇಲ್ಲಿ ಕರ್ಕೊಂಡು ಬಂದ. ಅದಕ್ಕೆ ಈಗ ರೆಡಿ ಆಗೇನು ನಾನು, ಕಳಿಸ್ನಿ ಅನ್ನಾನ ಬರ್ತೇನಂತ ನಾನು. ಏನ ಇಷ್ಟೆಲ್ಲ ಆಗೈತೆ ಅಲ್ಲ ತಂಗಿ, ಏನಿದ್ ನಿಂದ ಅಂತ ನಾನು? ಎದಕ್ಕೆ ಜಗಳ ಮಾಡಿ ನೀನು? ಹಾ, ಏನದು ಬ್ಯಾರೆ ಮನಿ ಮಾಡ್ತಾನಿ, ಅಲ್ಲಿ ಹೋಕೇನಿ ಇಲ್ಲಿ ಹೋಕೇನಿ ಎದಕ್ಕಂತ ಏನ್ ನಡ್ಸಿ ಏವ ನೀನು? ಎದಕ್ಕೆ ಜಗಳ ಮಾಡಕತ್ತಿ ಸುಳ್ ಸುಳ್ಳ? ನಾ ಏನ ಸುಳ್ ಸುಳ್ಳು ಮಾಡಕತ್ತಿಲ್ಬೇ? ಅಲ್ಬೇ, ಎಲ್ಲ ಹೇಳಿ ನಿನಗಾಗಿದ್ದು, ಮತ್ತು ನಂದ ತಪ್ಪು ಹೇಳ್ತೀಯಲ್ಲ ನೀನು. ಹಾ, ನಾ ಸುಳ್ ಸುಳ್ಳು ಮಾಡಕತ್ತಿಲ್ಲ, ಅವರು ನನ್ ಕೂಡ ಮಾಡಕತ್ತಾರೆ. ಹ್ಮ್ ಇಷ್ಟೆಲ್ಲ ಹೇಳಿದಲ್ ನೀನು, ಅದ್ರಾಗ ಅವ್ರ ತಪ್ಪು ಏನು ಕಾಣ್ಲಿಲ್ಲ ನನಗೆ, ನಿಂದ ತಪ್ಪದು. ಹಾ, ನಿನ್ನ ನಿಂದ ತಪ್ಪು. ಮತ್ತೆ ಮನಿ ಬಿಟ್ಟು ಹೋಕಾರಣ ಯಾರ ಹೇಳುಲೆ ಕೇಳುಲೆ ಮುಂಜಾನೆದ ಗಾಬರಿ ಆಗುದಿಲ್ಲ ಅವ್ರಿಗೆ. ಅಲ್ಲ, ಚಲೋ ಮನಿ ಐತಿ, ಚಂದಾಗೆ ಬಾಳೆ ಮಾಡ್ಕೊಂಡು ಹೋಗುದ್ ಬಿಟ್ಟು ಏನದ್ ನಿನ್ ಗದ್ಲ? ಹಾ, ಮನಿ ಬಿಟ್ಟು ಹೋಕಾಳಂತ ಮನಿ ಬಿಡೋದನ್ನೆಲ್ಲ ತಲೆಯಾಗಿಂದ ತೆಗಿಯೋದನ್ನ. ಕೆಲ್ಸಕ್ಕೆ ಹೋಗೋದಕ್ಕೆ ಬೇಕಾಗೈತಿ ನಿನಗ? ಬ್ಯಾಡ ಅನ್ನಕತ್ತಾನಿಲ್ಲ ನಿನ್ ಗಂಡ, ಬಿಟ್ಟು ಬಿಡು. ಹಾ, ಬ್ಯಾಡ ಅಂದಿದ್ದಕ್ಕೆ ಮಾಡ್ತಿ? ಚಲೋ ಮನಿ ಐತಿ, ಚಲೋ ಗಂಡದಾನು, ಚಲೋ ಅತ್ತಿ ಮಾವದಾರು, ಚಂದಾಗೆ ಬಾಳೆ ಮಾಡ್ಕೊಂಡು ಹೋಗುದ್ ಬಿಟ್ಟ ಹಾ ಏನಿದು ಒಣ ಉಸಾಬರಿ ನಿಂದು? ಬಿಡೋದನ್ನೆಲ್ಲ ತಲೆಯಾಗಿಂದ ತೆಗಿ, ಚಂದಾಗೆ ಹೊಂದಾಣಿಕೆ ಮಾಡ್ಕೊಂಡು ಇರುದ್ ಕಲಿ. ಹ್ಮ್ ನೀ ಒಬ್ಬ ಕಡಿಮೆ ಆಗಿದ್ ನೋಡ್ಬೆ ನನಗೆ ಉಪದೇಶ ಕೊಡಾಕ. ಮುಗಿತಾ ಇನ್ನ ಐತೆ? ನೀನು ನಂದ ತಪ್ಪು ಹೇಳ, ಎಲ್ಲಾರ್ಗಿ ನಂದಷ್ಟ ಎದಕ್ಕಂತ ತಪ್ಪು. ಇವರು ನಂದ ತಪ್ಪು ಹೇಳ್ತಾರು, ನೀನು ನಂದ ತಪ್ಪು ಹೇಳ. ನನ್ನ ಕಷ್ಟ ಕೇಳಾರ ಯಾರಿಲ್ಲ. ತವ್ರ ಮಗಳು ಏನ ಕಷ್ಟ ಹೇಳಕತ್ತಾಳು, ಕೇಳ್ಬೇಕು, ಸಮಾಧಾನ ಹೇಳ್ಬೇಕು ಅನ್ನೋದು ಇಲ್ಲಿ ನಿನಗ. ನನ್ನ ಬೈ ನೀನು ಬೇಯುವುದಲ್ಲ, ನಾ ಹೇಳುದೊಂದಿಟ್ಟು ಅರ್ಥ ಮಾಡ್ಕೋ. ಹಾ, ತಪ್ಪಿದ್ದಾರ್ದು ತಪ್ಪಂತ ಹೇಳ್ಬೇಕು. ನೀ ಮಾಡಿದ್ದಕ್ಕೆಲ್ಲ ಇದನ್ ಮಾಡ್ಕೊಂಡು ಹೋಗಕ ಆಗುದಿಲ್ಲ, ನಿಂದ ತಪ್ಪೈತ್, ಮತ್ತೆ ನೀನ ಸಂಭಾಳಿಸ್ಕೊಂಡು ಹೋಗ್ಬೇಕು. ಈಗೇನೇ ನಾ ಅಲ್ಲಿ ಬರಾಕ್ ಹೋಗ್ಬಾರ್ದನ? ನಾ ನಿನಗ ಬರಬೇಡ ಅಂದಿಲ್ಲ, ಆದ್ರೆ ನಾಲ್ಕು ದಿನದ ಮಟ್ಟಿಗೆ ಚಂದಗೆ ತವ್ರ ಮನಿ ಅಂತ ಹೇಳಿ ಚಂದಗೆ ಇರಾಕ್ ಬರುದಿದ್ರ ಬಾ. ಹಾ, ಇಲ್ಲೇ ಇರ್ತಾನಿ, ಇಲ್ಲೇ ಬೇರೆ ಮನಿ ಮಾಡ್ತಾನೆ ಅನ್ನೋದಿದ್ರ ಬರಾಕ್ ಹೋಗ್ಬೇಡವಾ ನೀನು. ಅಲ್ಲ, ಏನು ಕಷ್ಟ ಬಂದತ್ತ ಅಂತ ಹೇಳಿ ಬಂದು ಬೇರೆ ಮನಿ ಮಾಡಾಕಿ ನೀನು? ಹಾ, ಏನಾಗೈತೆ ನಿನ್ ಮನಿಗೆ? ಚಲೋ ಮನಿ ಐತಿ, ನಿಂದ ತಲೆಯಾಗಿಂದ ಎಲ್ಲ ತೆಗಿಯೋದನ್ನ ತೆಗೆದು ಚಂದಗೆ ಇರಾಕ್ ಕಲ್ಕೋ. ಇಲ್ಲಿ ಬಂದ್ರು ಏನ ನಿಮ್ಮಪ್ಪ ನಿಮ್ಮನ್ನ ಇಟ್ಕೋತಾರಂತ ಮಾಡಿ ಏನ? ಹ್ಮ್ ಅದೆಲ್ಲ ಬಿಡು, ನೀ ತಲೆಯಾಗಿಂದ ತೆಗಿಯೋದನ್ನ ತೆಗೆದು ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಇರು. ಹ್ಮ್ ಆತ್ ತಗೋ, ಗೊತ್ತಾತ್ ನನಗ. ನಾ ಏನ್ ಹೇಳಿರು ಮತ್ತು ನನ್ನ ಬೈ ನೀನು, ನಂದೊಬ್ಬಕಿದ ತಪ್ಪು ಕಾಂತತ್ ನಿನಗ. ಆತ್ ತಗೋ, ನಾ ಫೋನ್ ಮಾಡೋದಿಲ್ಲ, ನನಗೂ ಫೋನ್ ಮಾಡಕ್ ಹೋಗ್ಬೇಡ ನೀನು. ಎಲ್ಲಾರು ಇದನ್ನ ಹೇಳ್ರಿ ಬರೀ ನಂದ ತಪ್ಪಂತ ಹೇಳ್ತಾರ. ಇಟ್ಬಿಡ್ಬೇ ನೀ ಫೋನ್ ಇಡು. ಹಂಗಲ್ಲ ತಂಗಿ, ಒಂದಿಟ್ಟು ಅರ್ಥ ಮಾಡ್ಕೊ ನಾ ಹೇಳುದಿನ. ನಾ ಯಾರು ಒಳ್ಳೇದಕ್ಕೆ ಹೇಳಾಕತ್ತನಿ? ನಿನಗೆ ಒಳ್ಳೇದಕ್ಕೆ ಹೇಳಾಕತ್ತನಿ. ಹಾ, ಚಂದನ್ ಬಾಳೆ ಹಾಳು ಮಾಡ್ಕೋಕ್ ಹೋಗ್ಬೇಡ, ಚಂದಾಗೆ ಬಾಳೆ ಮಾಡೋದು ಕಲಿ ಅಂತ ನೀನು ಒಳ್ಳೇದಕ್ಕೆ ಹೇಳಾಕತ್ತನಿ ನಾನು. ಇವ ನನಗೆ ಗೊತ್ತಾತ್ಬೇ, ಒಳ್ಳೇದೇ ಅದು ಕೆಟ್ಟದ್ದೇ ಅದು ಅಂತೇಳಿ ನನಗೂ ಗೊತ್ತಾಕತಿ. ನೀ ಏನು ಹೇಳಾಕೋಬೇಡ, ಇಟ್ಟು ಬಿಡ್ಬೇ ನೀ ಫೋನ್ ಇಡು. ಏ, ಹೆಂಗ್ ಮಾತಾಡ್ತೀಯ ತಂಗಿ ನೀನು? ಕಲ್ತಾಕಿದ್ದಿ ನೀನು, ಒಂದಿಟ್ಟು ಅರ್ಥ ಮಾಡ್ಕೋಬೇಕು. ಹಾ, ನಿನಗೆ ಮೂಗಿ ನೀರ್ಕ ನಡೆದ್ರ ಆಕತನ? ಹಂಗೆಲ್ಲ ಇರುದಿಲ್ಲದ ಬಾಳೆ ಅಂದ್ಮೇಲೆ ಎಲ್ಲ ಬರುವನ, ಒಂದಿಟ್ಟು ಸಂಭಾಳಿಸ್ಕೊಂಡು ಹೋಗ್ಬೇಕು. ನಾ ಹೇಳೋದು ಕೇಳು ಒಂದಿಟ ನೀನು. ನಾ ಹೇಳೋದು ಕೇಳಿ, ನೀ ಹೇಳೋದು ಕೇಳು, ಎಲ್ಲಾರು ನನಗೆ ಹೇಳಕ್ ಬರ್ತಾರ. ಹಲೋ ಹಲೋ ಸಂಗೀತ.
ಎಲ್ಲರಿಗೂ ನಂದೊಂದು ತಪ್ಪು ಎದ್ದು ಕಾಣ್ತತಿ. ಏನ್ ಮಾಡ್ಬಾರ್ದು ತಪ್ಪು ಮಾಡೇನಿ ನಾನು? ಹಾ, ಬ್ಯಾರೆ ಮನಿ ಮಾಡು ನಂದಿದ್ದು ತಪ್ಪು ನೋಡು. ಹ್ಮ್, ಎಲ್ಲಾರು ನನಗೆ ಉಪದೇಶ ಮಾಡಕ್ ಬರ್ತಾರೆ. ನಂದ ತಪ್ಪು. ಆಕಿ ಮುಂದೆ ಹೇಳಿನಲ್ಲ ಫೋನ್ ಮಾಡಿ ನಮ್ಮ ಅವ್ವನ್ ಮುಂದೆ, ನಂದ ತಪ್ಪು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.